ಮಕರ ಸಂಕ್ರಾಂತಿ ಹಬ್ಬದ ಭಾಷಣಕ್ಕಾಗಿ ಅದ್ಭುತ ನುಡಿಮುತ್ತುಗಳು. ಒಂದನೇದು, ಹಸಿರು ಹೊಲದ ಮಧ್ಯೆ ನಗುವು, ಸುವರ್ಣ ಕಾಳುಗಳ ಮೆರುಗು, ರೈತನ ಬೆವರಿನ ಫಲವೇ ಸುಗ್ಗಿ ಹಬ್ಬದ ಸಂಭ್ರಮವು. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೀಗೆ ಒಂದು ನುಡಿಮುತ್ತು ಅಥವಾ ಸುಭಾಷಿತದೊಂದಿಗೆ ನಿಮ್ಮ ಭಾಷಣವನ್ನು ಆರಂಭ ಮಾಡಿ. ಎರಡು, ಗೋವಿನ ಘಂಟೆಯ ನಾದದಲ್ಲಿ ನೇಗಿಲು ಹಾಡು ಹಾಡುತ್ತದೆ, ಭೂಮಾತೆಯ ಕೃಪೆಯಿಂದ ಹೊಲವೆಲ್ಲ ಚಿನ್ನವಾಗುತ್ತದೆ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನುಡಿಮುತ್ತುಗಳು ನಿಮ್ಮ ಭಾಷಣ ಅಥವಾ ನಿರೂಪಣೆಯನ್ನು ಅದ್ಭುತವಾಗಿಸುತ್ತವೆ. ಅಂತಹ ಅದ್ಭುತ ನುಡಿಮುತ್ತುಗಳು ಅಥವಾ ಶುಭಾಷಿತಗಳು. ಮುಂದಿನ ಸುಭಾಷಿತ, ಬೆವರ ಹನಿಯಲ್ಲಿ ಹರಡಿದ ಹೂವು, ಅದು ರೈತನ ಬದುಕಿನ ಬೆಳಕು. ಅನ್ನ ನೀಡುವ ಭೂಮಿಗೆ ನಮನ ಸಲ್ಲಿಸುವ ಹಬ್ಬ ಸುಗ್ಗಿ. ಇಂತಹ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಕಾಳಿನ ಕಣದಲ್ಲೇ ದೇವರು, ರೈತನ ಹೃದಯದಲ್ಲೇ ಪ್ರೀತಿ, ಈ ನಾಡಿನ ಜೀವಾಳವೇ ಸುಗ್ಗಿ ಹಬ್ಬದ ಸಂಭ್ರಮ. ಹೊಲ ಹೊಳೆಯಿತು ಚಿನ್ನವಾಗಿ, ಮನ ಹೊಳೆಯಿತು ಸಂತೋಷವಾಗಿ, ಬಿತ್ತಿದ ನಂಬಿಕೆಯ ಫಲವೇ ಸುಗ್ಗಿ ಹಬ್ಬದ ಹಾಡಾಗಿ ಹೊಮ್ಮಿದೆ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರಕೃತಿಯೊಡನೆ ಕೈ ಜೋಡಿಸಿ ಜೀವನ ಕಲಿತ ರೈತ, ಅವನ ನಗು ನಮ್ಮ ನಾಡಿನ ನಿಜವಾದ ಹಬ್ಬದ ಸಂಕೇತ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿಯನ್ನು ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಾರೆ. ಕರ್ನಾಟಕದಲ್ಲಿ ಸಂಕ್ರಾಂತಿ, ತಮಿಳುನಾಡಿನಲ್ಲಿ ಪೊಂಗಲ್. ಅನ್ನದಾತನ ಶ್ರಮಕ್ಕೆ ನಮನ ಮಾಡಿ, ಭೂಮಾತೆಯ ಕೃಪೆಗೆ ಕೃತಜ್ಞತೆ ಸಲ್ಲಿಸಿ ಒಟ್ಟಾಗಿ ಸಂಭ್ರಮಿಸುವ ಹಬ್ಬವೇ ನಮ್ಮ ನಾಡಿನ ಜೀವಾಳ ಸುಗ್ಗಿ ಹಬ್ಬ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಕೈಯಲ್ಲಿ ನೇಗಿಲು, ಮನದಲ್ಲಿ ನಂಬಿಕೆ, ಕಣ್ಣಲ್ಲಿ ಕನಸು, ಬೆವರಲ್ಲಿ ಜೀವಿಕೆ, ಬಿತ್ತಿದ ಬೀಜಕ್ಕೆ ಪ್ರಾರ್ಥನೆ, ಕೊಯ್ಲಿಗೆ ಧನ್ಯವಾದ. ಇದೇ ಸುಗ್ಗಿಯ ಪ್ರಾರ್ಥನೆ. ಎಲ್ಲರಿಗೂ ಸುಗ್ಗಿ ಹಬ್ಬ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮುಂದಿನ ಒಂದು ಶುಭಾಷಿತ ಅಥವಾ ನುಡಿಮುತ್ತನ್ನು ನೋಡೋಣ ನಿಮ್ಮ ಭಾಷಣಕ್ಕಾಗಿ. ಮಳೆ, ಮಣ್ಣು, ಮನುಷ್ಯ ಒಂದೇ ಬಂಧ. ಆ ಬಂಧನದ ಹಬ್ಬವೇ ಸುಗ್ಗಿ ಸಂಭ್ರಮ. ಶ್ರಮಕ್ಕೆ ಗೌರವ, ಪ್ರಕೃತಿಗೆ ನಮನ, ಇದೇ ನಮ್ಮ ಸಂಸ್ಕೃತಿಯ ಶಾಶ್ವತ ಧ್ವನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮುಂದಿನ ನುಡಿಮುತ್ತು ಅಥವಾ ಸುಭಾಷಿತ. ಮಣ್ಣಿನ ಮಡಿಲಲ್ಲಿ ಬೆಳೆದ ಕಾಳು, ರೈತನ ಶ್ರಮದ ಫಲವೇ ಹಣ್ಣು. ಹೊಲ ಹೊಳೆಯಿತು ಚಿನ್ನವಾಗಿ, ಸುಗ್ಗಿ ಹಬ್ಬ ಬಂತು ಸಂತೋಷವಾಗಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೊಂದು ಅದ್ಭುತ ನುಡಿಮುತ್ತನ್ನು ನೋಡೋಣ ಮಕರ ಸಂಕ್ರಾಂತಿ ಹಬ್ಬದ ಭಾಷಣಕ್ಕಾಗಿ ಅಥವಾ ಕಾರ್ಯಕ್ರಮ ನಿರೂಪಣೆಗಾಗಿ.
ಇನ್ನು ಈ ಹಬ್ಬವನ್ನು ಭೋಗಿ ಅಂತ ಕರೀತಾರೆ, ಹಾಗೆ ಲೋಲಿ ಅಂತ ಕರೀತಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕೂಡ ಕರೀತಾರೆ ಮಕರ ಸಂಕ್ರಾಂತಿ ಹಬ್ಬವನ್ನು. ಈಗ ನಾವು ಅದ್ಭುತವಾದಂತಹ ನುಡಿಮುತ್ತುಗಳನ್ನು ನೋಡ್ತಾ ಇದ್ವಿ. ಮಳೆ ಬಂದು ನಗು ತಂದಿತ್ತು, ಬಿತ್ತಿದ ಬೀಜ ಬೆಳೆದಿತ್ತು, ಎತ್ತುಗಳಿಗೆ ಸಿಂಗಾರ ಮಾಡಿ ಸುಗ್ಗಿ ಹಬ್ಬವನ್ನು ಆಚರಿಸೋಣ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಅನ್ನ ಕೊಡುವ ರೈತ ಅನ್ನ ಅವನ ಶ್ರಮ ನಮಗೆ ಧನ್ಯ. ಭೂಮಾತೆಗೆ ನಮಸ್ಕಾರ. ಸುಗ್ಗಿ ಹಬ್ಬಕ್ಕೆ ಶುಭಾಶಯ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬೆವರು ಸುರಿಸಿ ಬೆಳೆ ಬೆಳೆಸಿ ಅನ್ನ ಕೊಟ್ಟ ರೈತನಿಗೆ ವಂದಿಸಿ ಮಣ್ಣು, ಮಳೆ, ಮಾನವ ಒಂದಾಗಿ ಸುಗ್ಗಿ ಹಬ್ಬ ಆಚರಿಸೋಣ ಸಂತೋಷವಾಗಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.